ಕೆಂಪೇಗೌಡರ ಬದುಕು ಪ್ರತಿಯೊಬ್ಬರಿಗೂ ಆದರ್ಶ. ಅವರ ಅಭಿವೃದ್ಧಿ ಯೋಜನೆ ಜಗತ್ತಿಗೆ ಮಾದರಿಯಾಗಿದೆ. ಆದರ್ಶ ವ್ಯಕ್ತಿಗಳ ಕುರಿತಾಗಿ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಅವರ ಯೋಚನೆ ಹಾಗೂ ಯೋಜನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕೆಲಸ ಆಗಬೇಕಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಹೇಳಿದರು. ಸಾಗರದ ಸುಭಾಷ್ ನಗರ ಪ್ರೌಢಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡರ ಜನ್ಮದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟದ ವಿವಿಧ ಸ್ಪರ್ಧೆಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಇದೆ. ನಾವೆಲ್ಲರೂ ಕೂಡ ಅದನ್ನ ಮೈಗೂಡಿಸ್ಕೊಂಡ್ರೆ ಸಾಕು. ಅವರ ಹಾದಿಯಲ್ಲಿ ನಾವು ನೀವೆಲ್ಲರೂ ಸೇರಿ ಅವರ ಒಂದು ಏನು ಪಾಲನೆಯನ್ನು ಮಾಡಿದ್ದಾರೆ, ಬೆಂಗಳೂರನ್ನು ಕಟ್ಟಲಿಕ್ಕೆ ಎಷ್ಟು ಹೋರಾಟವನ್ನು ಮಾಡಿದ್ದಾರೆ ಅಂತ ಹೇಳಿ, ವಿಜಯನಗರ ಸಾಮ್ರಾಜ್ಯದಲ್ಲಿ ಜನಿಸಿದಂತ ಅವರು ಅಲ್ಲಿನ ಒಂದು ಬೆಂಗಳೂರಿಗೆ ಕೆರೆಗಳು ಮಾತ್ರ ಅಲ್ಲದೆ ಕೆರೆಗಳನ್ನ ಅವರು ಸಮೃದ್ಧಿ ಮಾಡಬೇಕು ಅಂತ ಹೇಳಿದ್ರು. ಈಗ ಕೆರೆಗಳನ್ನೆಲ್ಲ ಮುಚ್ಚುವಂತ ಸ್ಥಿತಿ ಬಂದು ಪ್ರವಾಹ ಈಗ ಬೆಂಗಳೂರಿನಲ್ಲೇ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತದೆ. ಅವರು ಅದಕ್ಕಾಗಿ ಒಂದು ಪ್ಲಾನಿಂಗ್ ಅನ್ನೇ ಮಾಡಿದ್ರು. ಈ ರೀತಿಯಾಗಿ ಬೆಂಗಳೂರು ಇರಬೇಕು, ಕಲೆ, ಸಂಸ್ಕೃತಿ, ಸಾಹಿತ್ಯ ಹೆಚ್ಚಿನ ಇವುಗಳಿಗೆ ಹೆಚ್ಚಿನ ಅವರು ಆದ್ಯತೆಯನ್ನ ಕೊಟ್ಟು ಬೆಂಗಳೂರನ್ನ ಒಂದು ರೀತಿಯಲ್ಲಿ ಏನ್ ಗೊತ್ತಾ, ಬಂದಂತಹ ಜನರಿಗೆಲ್ಲರಿಗೂ ಕೂಡ ಇವತ್ತು ಉದ್ಯಮವನ್ನ ಕೊಟ್ಟು, ಉದ್ಯೋಗವನ್ನ ಕೊಟ್ಟು ಜನಗಳು ಅಲ್ಲಿ ಬದುಕ್ತಿದ್ದಾರೆ ಅಂತ ಅಂದ್ರೆ ಅದಕ್ಕೆ ನಮ್ಮ ನಾಡಪ್ರಭು ಕೆಂಪೇಗೌಡರ ಒಂದು ಪರಿಶ್ರಮ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಅಂದ್ರೆ ಎಲ್ಲ ಒಂದು ಆಡಳಿತವನ್ನ ಅವರು ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗಿದ್ರು ಅಂತಂದ್ರೆ ಇವತ್ತಿನ ಎಲ್ಲ ರಾಜಕಾರಣಿಗಳು ಕೂಡ ಅವರ ಒಂದು ಮಾರ್ಗವನ್ನ ಅನುಸರಿಸಿದ್ರೆ ಸಾಕು, ಉತ್ತಮ ಒಂದು ಆಡಳಿತವನ್ನ ನೀಡಲಿಕ್ಕೆ ಅವರ ಒಂದು ಪ್ರೋತ್ಸಾಹ ಹೇಗಿತ್ತು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಈ ರೀತಿಯಾದಂತಹ ಒಂದು ಕೆಂಪೇಗೌಡರ ಒಂದು ಜಯಂತಿಯನ್ನ ಬರೀ ಜಯಂತಿಯಾಗಿ ಆಚರಣೆ ಮಾಡದೆ ಅವರ ಒಂದು ಮಾರ್ಗವನ್ನ ನಾವು ನೀವೆಲ್ಲರೂ ಸೇರಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ತಾ, ಶಿಕ್ಷಕರು ಹೇಳಿಕೊಟ್ಟಂತಹ ಮಕ್ಕಳಲ್ಲಿ ಶಿಕ್ಷಕರು ಇವತ್ತು ಎಲ್ಲ ಪ್ರಬಂಧ ಸ್ಪರ್ಧೆ ಇರಬಹುದು, ಅನೇಕ ಕ್ವಿಜ್ಗಳಿರ್ಬೋದು, ಈ ರೀತಿಯ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಏರ್ಪಡಿಸಿದ್ದಾರೆ. ಇದರಲ್ಲಿ ಏನ್ ಹೇಳಿ ಭಾಗವಹಿಸೋದು ನಿಮಗೆ ಬರೀ ಶಿಕ್ಷಣ ಮಾತ್ರವಲ್ಲ, ಶಿಕ್ಷಣ ಮತ್ತು ಸಮಾಜದಿಂದಲೂ ಕೂಡ ನಾವು ಒಳ್ಳೆಯ ವಿಷಯವನ್ನ ಕಲಿಯೋದ ಅಂತಕ್ಕಂಥದ್ದು ತುಂಬಾ ಇರ್ತದೆ. ನಾವು ಏನು ಅಂತಂದ್ರೆ ನಮ್ದು ಭಾರತ ದೇಶ ಸಾಂಸ್ಕೃತಿಕ ದೇಶ, ಸಂಸ್ಕಾರವನ್ನ ಉಳಿಸಿ ಬೆಳೆಸುವಂತಹ ಮುಖ್ಯವಾಗಿ ಈಗ ನಾವು ಈಗ ನಾಗಪ್ಪ ಸರ್ ಹೇಳಿದ್ರು, ನೀವು ಶಿಕ್ಷಕರಿಗೆ ಮೊದಲನೇದಾಗಿ ಗೌರವವನ್ನ ಕೊಡಬೇಕು ಅಂತ ಹೇಳಿ. ನಿಜವಾಗ್ಲೂ ಅದು ಹೌದು. ಈಗ ಎಲ್ಲೋ ಶಿಕ್ಷಕರು ಸಿಗ್ತಾರೆ, ಅವರಿಗೆ ನೀವು ಒಂದು ಗೌರವವನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿದ್ರೆ ಅವರು ನಿಮ್ಮನ್ನ ಅಂದ್ರೆ ಈಗಿನ ನಮ್ಮ ಒಂದು ಅವಧಿಯಲ್ಲಿ ಶಿಕ್ಷಕರನ್ನ ಈಗ ಶಿಕ್ಷಕರ ಲೋಕ ಇದ್ರೂ ಕೂಡ ಅವರನ್ನ ನೋಡದಂತ ಸ್ಥಿತಿಯಲ್ಲಿ ಮಕ್ಕಳಿದ್ದಾರೆ. ಅದಾಗಬಾರದು. ಶಿಕ್ಷಣವನ್ನ ಕೊಡ್ತಕ್ಕಂಥ ಗುರುಗಳು ಹಿಂದೆ ಗುರು ಅಂದ್ರೆ ಗುರುಗಳು ಹೇಳಿದಂತಹ ಪಾಠವನ್ನ ಅಚ್ಚುಕಟ್ಟಾಗಿ ಕೇಳಿ ಮನೆಯಲ್ಲಿ ಓದೋದ್ರಿಂದ ನೀವು ಸಂಸ್ಕಾರಯುತ ಮಕ್ಕಳಾಗಿ
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷರಾದ BN Jayant ಮಾತನಾಡಿ, ಪ್ರತಿಯೊಬ್ಬರಲ್ಲೂ ಸಮಾನತೆಯ ಬದುಕು ಅತಿ ಮುಖ್ಯವಾಗಿದೆ. ನಮ್ಮ ಇತಿಹಾಸ ಪುರುಷರು ಹಾಗೂ ದಾರ್ಶನಿಕರ ಬದುಕು ನಮ್ಮೆಲ್ಲರಿಗೂ ಅನುಕರಣೀಯವಾಗಿದೆ. ಬಹಳ ಮುಖ್ಯವಾಗಿ ಆದರ್ಶಗಳನ್ನು ಹೇಳುವುದಲ್ಲ, ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಮಾತ್ರ ಸಮಾನ ಸಮಾಜ ನಿರ್ಮಾಣವಾಗಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ದೇಶದಲ್ಲಿ ಈ ಕೆಂಪೇಗೌಡರ ಥರ ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲು ಸುಮಾರು 560 ಜನ ಪಾಳೆಗಾರರಿದ್ದರು. 560 ಜನ. ಈ ನಮ್ಮ ಸಾಗರಕ್ಕೂ ಕೂಡ ಪಾಳೆಗಾರರಿದ್ದರು. ಕೆಳದಿ ಶಿವಪ್ಪ ನಾಯಕರು ಅಂತೇಳಿ ವಿಜಯನಗರದ ಅರಸರಿದ್ದರು. ಹೀಗೆ ಬೇರೆ ಬೇರೆ ಪಾಳೆಗಾರರು ಕೆಲವರು ಜನಕ್ಕೆ ಅನುಕೂಲ ಆಗೋ ರೀತಿ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈಗ ಸಾಗರವನ್ನು ಕಟ್ಟಿದ್ದು ಒಬ್ಬರ ಪಾಳೆಗಾರರು ಸದಾಶಿವ ನಾಯಕ ಅಂತೇಳಿ. ಈ ಗಣಪತಿ ಕೆರೆಗೆ ಅವರೇ ಹೆಸರಿಟ್ಟಿದ್ದು, ಅವರೇ ಗಣಪತಿ ಕೆರೆ ಕಟ್ಟಿ ಸದಾಶಿವ ಸಾಗರ ಅಂತ. ಕ್ರಮೇಣ ಇದು ಸದಾಶಿವ ಹೋಗಿ ಸಾಗರ ಮಾತ್ರ ಉಳಿತು. ಹಾಗಾಗಿ ಇದು ಸಾಗರ ಆಗಿದೆ. ಹೀಗೆ ಕೆರೆ, ಕಟ್ಟೆ, ದೇವಸ್ಥಾನಗಳು, ಈ ರೀತಿಯ ಅನೇಕ ಜನರಿಗೆ ಬೇಕಾದಂಥ ಅಭಿವೃದ್ಧಿಯನ್ನು ಆ ಕಾಲದಲ್ಲಿ ಪಾಳೆಗಾರರು ಮಾಡಿದರು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯದ ಚಳುವಳಿ ಆದಮೇಲೆ ಈ ಎಲ್ಲ ಪಾಳೆಗಾರರ ಪ್ರದೇಶಗಳು ಕೂಡ ಈ ದೇಶದ ಭಾರತದ ಒಕ್ಕೂಟವಾಗಿ ಮತ್ತು ಪುನಃ ರಾಜ್ಯಗಳು ಅದು ಭಾಷಾವಾರು ರಾಜ್ಯಗಳಾಗಿದ್ದವು. ಅದರಿಂದ ಈ ದೇಶ ಕಟ್ಟಿದವರು ಅದು ಪಾಳೆಗಾರರಾಗ್ಬೋದು, ಯಾವುದೇ ಆಡಳಿತಗಾರರಾಗ್ಬೋದು, ಅವರೆಲ್ಲರೂ ಕೂಡ ಅವರ ತಲೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟಕ್ಕಾಗಿಯೇ ಅವರ ಸೇವೆಯನ್ನು ಸಲ್ಲಿಸಿದ್ರು. ನೀವು ದಿನ ಶಾಲೆ ಪ್ರಾರಂಭ ಆಕ್ಕಿಂತ ಮೊದಲು ನಾಡಗೀತೆಯನ್ನು ಹೇಳ್ತೀರಿ ಎಲ್ಲರೂ, ಈಗಲೂ ಕೂಡ ಹೇಳಿದ್ರಿ, ಸರ್ವ ಜನಾಂಗದ ಶಾಂತಿಯ ತೋಟ. ಅದು ಕೇವಲ ಹೇಳೋದಲ್ಲ, ನಮ್ಮ ಹೃದಯದಲ್ಲೂ ಕೂಡ ಅದನ್ನು ಇಟ್ಕೋಬೇಕು. ನಮ್ಮ ದೇಶದಲ್ಲಿ ಅನೇಕ ಜಾತಿ ಧರ್ಮದ ಜನ ಇದ್ದಾರೆ. ಇವರೆಲ್ಲರೂ ಕೂಡ ಒಂದು, ಎಲ್ಲರೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ನಾವು ಇಲ್ಲಿ ಸಂತೋಷದಿಂದ ಬದುಕಬೇಕು. ಎಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳು, ಸಮಾನ ಅವಕಾಶಗಳು ಸಿಗಬೇಕು. ಎಲ್ಲರೂ ವಿದ್ಯಾವಂತರಾಗಬೇಕು.
ಕಾರ್ಯಕ್ರಮದಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಸವಿತಾ ವಾಸು, ಪೌರಾಯುಕ್ತ ಎಚ್.ಕೆ. ನಾಗಪ್ಪ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಜನಾರ್ದನ್ ಪೂಜಾರಿ, ಸದಸ್ಯೆ ಮಾಲತಿ, ಸಮನ್ವಯ ಅಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಅಕ್ಷರ ದಾಸೋಹ ಸಹಾಯ ನಿರ್ದೇಶಕ ಭೂಮೇಶ್ ಹಾಗೂ ಶಿಕ್ಷಣಾಧಿಕಾರಿಗಳ ಸಂಘದ ಉಪಾಧ್ಯಕ್ಷ ದತ್ತಾತ್ರೇಯ ಭಟ್, ಶಾಲಾ ಮುಖ್ಯ ಶಿಕ್ಷಕ ದಾಮೋದರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಇಒ ಪರಶುರಾಮಪ್ಪ ವಹಿಸಿಕೊಂಡಿದ್ದರು. ಆರಂಭದಲ್ಲಿ ವಿದ್ಯಾರ್ಥಿಗಳು ನಾಡಗೀತೆಯನ್ನು ಹಾಡಿದರೆ, ಸಂತೋಷ್ ಸ್ವಾಗತಿಸಿ ರಮೇಶ್ ವಂದಿಸಿದರು. ನಿಕ್ಷಾನ್ ಕಾರ್ಯಕ್ರಮ ನಿರೂಪಿಸಿದರು.